ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Welcome to our YouTube channel. Friends, ಬಿಗಿನರ್ಸಿಗೆಲ್ಲ front part stitching ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ತುಂಬ ಕನ್ಫ್ಯೂಸ್ ಆಗಿರ್ತಾರೆ. ಸೊ ಅವ್ರಿಗೆ ಇವತ್ತು ನಾನು ಫಸ್ಟು ಬಿಗಿನರ್ಸ್ಗೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಮೊದಲು ನಾವು ಉಲ್ಟಾ ಬಟ್ಟೆ ಮೇಲೆ ಲೈನಿಂಗನ್ನು ಇಟ್ಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೊಂಬರ್ಬೇಕು. ಒಂದು ಕೈನ ಸಪೋರ್ಟಿಗೆ ಇಟ್ಕೊಳ್ಳಿ. ಸೊ ನಮಗೆ ಹೆಲ್ಪಿಗೆ ಬೇಕು ಅಂತಂದರೆ ಬೇಕಿದ್ರೆ ಒಂದು ಗುಂಡು ಪಿನ್ನ ತೊಗೋಬೋದು. ಬಟ್ಟೆನ ನೀಟಾಗಿ ಫೂಟ್ ಮಾತ್ರ ತಗೋಬೇಕು ಅಷ್ಟೇ ಫ್ರೆಂಡ್ಸ್, ನೀಡಲ್ ಮಾತ್ರ ಬಟ್ಟೆ ಒಳಗಡೆನೇ ಇರಬೇಕು. ಈಗಲೂ ಅಷ್ಟೇ ಫೂಟ್ ಮಾತ್ರ ತಿರ್ಸ್ಕೊಳ್ಳಿ, ನೀಡಲ್ ಮಾತ್ರ ಬಟ್ಟೆಲೇ ಇರೋ ಆ ರೀತಿ ಸ್ಟಿಚ್ ಮಾಡಿಕೊಂಡು ಎಳ್ಕೊಳ್ಳಿ ಕೈಯಿಂದ ನೀಟಾಗಿ. ಸೊ ಪ್ರತಿಯೊಂದು ಡಾಟ್ಗೂ ಅಷ್ಟೇ, ಆ ಕಟ್ ಮಾಡಿರೋಂಥ ಡಾಟ್ ಮೇಲೆ ಬಟ್ಟೆ ಇಟ್ಕೊಂಡು ಅದನ್ನು ಸಹ ಕ್ಲೀನಾಗಿ ಪ್ರೆಸ್ ಮಾಡಿಕೊಂಡ್ರೆ ನೀಟಾಗಿ ಒತ್ಕೊಳ್ಳುತ್ತೆ. ಸೊ ಇದನ್ನು ಅಷ್ಟೇ ನೋಡಿ, ಫೂಟ್ ಮಾತ್ರ ಎತ್ತಿ ತಿರ್ಗೋಸ್ಕೋತೀನಿ, ನೀಡಲ್ ಮಾತ್ರ ಬಟ್ಟೆ ಒಳಗಡೆನೇ ಇರುತ್ತೆ ಫ್ರೆಂಡ್ಸ್. ಇದೇ ರೀತಿ ಪ್ರತಿಯೊಂದು ಬಟ್ಟೆನೂ ಸ್ವಲ್ಪನೂ ಸುಕ್ಕು ಬರದೇ ಇರೋ ಹಾಗೆ ಕೈಯಿಂದ ನೀಟಾಗಿ ಎಳ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಬರೋಣ. ಸೊ ನಾನು ಇದೇ ಮೆಥಡ್ನ ಫಾಲೋ ಮಾಡ್ತೀನಿ. ಸೊ ಬ್ಲೌಸ್ ಅನ್ನೋದು ನೀಟಾಗಿ ಸ್ಟಿಚಿಂಗ್ ಅನ್ನೋದಾಗುತ್ತೆ ಫ್ರೆಂಡ್ಸ್. ಬರಲ್ಲ ಅನ್ನೋದು ಯಾವುದೂ ಇಲ್ಲ ಫ್ರೆಂಡ್ಸ್, ಪ್ರತಿಯೊಂದೂ ಕಲಿತ್ರೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಬಟ್ ನಮ್ಮೇಲೆ ನಮಗೆ ನಂಬಿಕೆ ಇರಬೇಕು ಮತ್ತು ಒಂದು ಆತ್ಮವಿಶ್ವಾಸ ಅನ್ನೋದಿರಬೇಕು. ನಾನು ಕಲಿತೆ ಕಲಿತೀನಿ ಅನ್ನೋ ಒಂದು ಕಾನ್ಫಿಡೆಂಟ್ ಇದ್ದರೆ ಪ್ರಪಂಚದಲ್ಲಿ ಏನಾದರೂ ನಾವು ಮಾಡ್ಬೋದು. ಜೊತೆಗೆ ಪ್ರತಿಯೊಂದು ಬಟ್ಟೆ ಹೊಲಿಯೋದನ್ನು ನಾವು ನ್ಯಾಚ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್, ಪ್ರತಿಯೊಂದಕ್ಕೂ ನ್ಯಾಚ್ ಹೊಡ್ಕೊಳ್ತಾ ಬರಬೇಕು ಮತ್ತು ನೀಟಾಗಿ cutting ಮಾಡ್ಕೊಳ್ಳಿ. ಇವಾಗ ನಾನು ಪ್ರತಿಯೊಂದಕ್ಕೂ ಇದೇ ಮೆಥಡ್ನ ಫಾಲೋ ಮಾಡ್ತೀನಿ. ಸೊ ಬಟ್ಟೆ ನೋಡಿ ಮೆಥಡ್ಗಳನ್ನ ಫಾಲೋ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಬರ್ತೀನಿ ಫ್ರೆಂಡ್ಸ್. ಸೊ ನೀಟಾಗಿ ಕಾಣ್ತಿದೆ ಅನ್ಕೋತೀನಿ, ಬಟ್ ಟ್ರೈಪೋಡ್ ಇಡಲಿಕ್ಕೆ ಸರಿಯಾದ ಇದಿಲ್ಲ ಫ್ರೆಂಡ್ಸ್, ಹಾಗಾಗಿ ಸೊ ನೋಡಿ ಈಗ ಪ್ರತಿಯೊಂದಕ್ಕೂ ನಾಚ್ ಹೊಡ್ಕೊಂಡಿದ್ದೆ ಅಲ್ವಾ. ಸೊ ಆ ನ್ಯಾಚಿಗೆ ಇಟ್ಕೊಂಡು ಡಾಟ್ಸ್ನ ಯಾವಾಗಲೂ ನೀಟಾಗಿ ಸಮವಾಗಿ ಇಟ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನಮ್ಮ ಶೋಲ್ಡರ್ ಏನಿರುತ್ತೋ ಅದು ನೀಟಾಗಿ ಅರ್ಧಕ್ಕೆ ಇಳ್ಕೊಂಡು ಪ್ರತಿಯೊಂದಕ್ಕೂ ಸ್ಟಾರ್ಟಿಂಗಲ್ಲೂ ಅಷ್ಟೇ ರಫ್ ಮಾಡ್ಕೊಳ್ಳಿ, ಎಂಡಿಂಗಲ್ಲೂ ಸಹ ರಫ್ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲಿ ರಫ್ ಮಾಡ್ಕೋತೀನಿ ಮತ್ತು ಎಂಡಿಂಗಲ್ಲಿ ಚೂಪಾಗಿ ಬರಬೇಕು ಫ್ರೆಂಡ್ಸ್. ಆ ಚೂಪಾಗಿ ಬಂದಾಗ ನಮಗೆ ಕಪ್ಪು ಶೇಪ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಎಷ್ಟೇ ಹೆವಿ ಚೆಸ್ಟ್ ಆಗಿದ್ರೂ ಸಹ ತುಂಬ ನೀಟಾಗಿ ಕಪ್ ಅನ್ನೋದು ಕೂತಾಗ ಬ್ಲೌಸ್ ಫಿನಿಶಿಂಗು ಸಹ ಅಷ್ಟೇ ನೀಟಾಗಿ ಬರುತ್ತೆ. ಯಾಕಂತಂದರೆ ಒಂದೇ ಸಲ ಅನ್ನೋದು ನಾವು ಸ್ಟಿಚ್ ಮಾಡಿಕೊಡಲ್ಲ, ಪದೇ ಪದೇ ಬರ್ತಾ ಇರಬೇಕು. ಒಂದು ಸಲ ಬಟ್ಟೆ ಕೊಟ್ಟಿದ್ದಾರೆ ಅಂತಂದಮೇಲೆ ನೆಕ್ಸ್ಟ್ ಟೈಮ್ ಮತ್ತೆ ನಮ್ಮ ಹತ್ರ ಬಟ್ಟೆಗಳು ಬರಬೇಕು, ಆ ರೀತಿ ನಾವು ಸ್ಟಿಚ್ ಮಾಡಿಕೊಡ್ಬೇಕು. ನೋಡಿ, ಮೇಲಿನ ಡಾಟು ಅಷ್ಟೇ ಕೆಳಗಿನ ಡಾಟಿಗೆ ಸಮವಾಗಿ ನೀಟಾಗಿ ಬಟ್ಟೆ ಮತ್ತು ಲೈನಿಂಗ್ ಎರಡೂ ನೀಟಾಗಿ ಕೂತ್ಕೊಳ್ಳೋ ರೀತಿ ಇಟ್ಕೊಂಡು ಡಾಟ್ಸ್ನ ಇಟ್ಕೋತೀನಿ. ಸೊ ಈ ಕಡೆ ಪೀಸಿಗೂ ಅಷ್ಟೇ ಫ್ರೆಂಡ್ಸ್, ಬ್ಲೌಸ್ ಮತ್ತು ಒರಿಜಿನಲ್ ಕ್ಲಾತ್ ಮತ್ತು ಲೈನಿಂಗ್ ಎರಡನ್ನೂ ಇಟ್ಕೊಂಡು ನೀಟಾಗಿ ಕಪ್ಪಿಟ್ಕೊಂಡೆ ನೋಡಿ. ಎಷ್ಟೇ ಹೆವಿ ಚೆಸ್ಟ್ ಆದ್ರೂ ಸಹ ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ಈ ರೀತಿ ನಾವು ಕಪ್ಸ್ನ ಕೊಟ್ಟಾಗ ಬಟ್ಟೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಹೆವಿ ಚೆಸ್ಟ್ ಆಗಿರೋದ್ರಿಂದ ಫ್ರೆಂಡ್ಸ್, ಮತ್ತು ಸುಮಾರು ಜನಕ್ಕೆ ಬೆಲ್ಟ್ ಪಟ್ಟಿ ಕೂರಿಸೋದೇ ಒಂದು ದೊಡ್ಡ ಸಮಸ್ಯೆ ಆಗಿರುತ್ತೆ. ಬೆಲ್ಟ್ ಪಟ್ಟಿಗೆ ನೋಡಿ 3 ಪೀಸ್ನ ಯಾವತ್ತೂ ಕಟ್ ಮಾಡ್ಕೋಬೇಡಿ. ಈ ರೀತಿ 3 ಪೀಸ್ ಇಟ್ಕೊಂಡು ಮೊದಲಿಗೆ ಒಂದು ಲೈನಿಂಗ್ ಪೀಸ್ ಇಟ್ಕೊಳ್ಳಿ. ಸೊ ಅದ್ರ ಮೇಲೆ ಒರಿಜಿನಲ್ ಕ್ಲಾತ್ ಇಟ್ಕೊಂಡು ಅದ್ರ ಮೇಲೆ ಮತ್ತೆ ಒಂದು ಲೈನಿಂಗ್ ಇಟ್ಕೊಳ್ಳಿ ಫ್ರೆಂಡ್ಸ್. ಒಂದು ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೊಬಿಡಿ. ಬಟ್ ಕರೆಕ್ಟಾಗಿ ಆ ಎರಡೂ ಪೀಸ್ ಒಂದೇ ಕ್ಲಾತ್ ಆಗಿರಬೇಕು. ಸೊ ಮತ್ತೆ ನಾವಿಲ್ಲಿ ಸ್ಟಿಚ್ ಮಾಡ್ತೀವಲ್ವ, ಸೆಂಟ್ರಲ್ಲಿ ಕಟ್ ಮಾಡ್ಕೋತೀವಿ. ಇಲ್ಲಿ ಯಾವಾಗಲೂ ಒಂದು ಸ್ವಲ್ಪ ರಫ್ ಹೊಡ್ಕೊಳ್ಳಿ. ರಫ್ ಹೊಡ್ಕೊಂಡು ಸ್ಟಿಚ್ ಹೊಡ್ಕೊಂಬನ್ನಿ ಫ್ರೆಂಡ್ಸ್. ಸೊ ಇದಾದಮೇಲೆ ನೀಟಾಗಿ ನಮ್ಗೆ ಎಷ್ಟು ಬಟ್ಟೆ ಬೇಕೋ ಅಷ್ಟಕ್ಕೆ ಕಟ್ ಮಾಡ್ಕೊಳ್ಳೋಣ. ಈಗ ಒಂದು ಲೈನಿಂಗ್ ಪೀಸ್ ಇರುತ್ತಲ್ವ, ಅದನ್ನು ಉಲ್ಟಾ ಪಲ್ಟಾಯಿಸ್ಕೊಂಡು ಮೇಲೆ ಒಂದು ಟಾಪ್ ಸ್ಟಿಚ್ಚನ್ನ ಕೊಟ್ಕೋಬೇಕು. ಸೊ ಇದಾದಮೇಲೆ ನೀಟಾಗಿ ಟಾಪ್ ಸ್ಟಿಚ್ ಕೊಟ್ಕೊಂಡು ಮತ್ತೆ ಉಗುರಿಂದ ಒಂದು ಸಲ ಬಟ್ಟೆನ ನೀಟಾಗಿ ಎಳ್ಕೊಳ್ಳಿ ಫ್ರೆಂಡ್ಸ್. ಈಗ ಮತ್ತೆ ಒಂದು ಸಲ ಸ್ಟಿಚ್ ಮೇಲೆ ಟಾಪ್ ಸ್ಟಿಚ್ ಕೊಟ್ಕೊಳ್ಳಿ. ಸೊ ಇದು ಕೊಟ್ಕೊಳ್ಳೋದ್ರಿಂದ ನಮಗೆ ಬೆಲ್ಟ್ ಪಟ್ಟಿ ಅನ್ನೋದು ತುಂಬ ನೀಟಾಗಿ ಫಿನಿಶಿಂಗ್ ಆಗಿರುತ್ತೆ ಮತ್ತು ಬಟ್ಟೆ ಎಲ್ಲ ಜಾರೋ ಅಂಥ ವೇರಿಯೇಷನ್ ಎಲ್ಲೂ ಆಗಲ್ಲ. ಬಿಗಿನರ್ಸ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದ. ಬಟ್ಟೆನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಮೂರೂ ಕ್ಲಾತ್ಗಳು ಒಂದೇ ಶೇಪಿಗೆ ಬರೋ ಹಾಗೆ ಬಟ್ಟೆ ಕಟ್ ಮಾಡಿಕೊಂಡು ಈಗ ನೋಡಿ ಸೆಂಟ್ರಲ್ಲಿ ನಾವು ನ್ಯಾಚ್ ಹಾಕ್ಕೊಂಡಿರ್ತೀವಲ್ಲ, ಅಲ್ಲಿ ಕಟ್ ಮಾಡಿಕೊಂಡ್ರೆ ಎರಡು ಪೀಸ್ ನಮಗೆ ಕರೆಕ್ಟಾಗಿ ಸಿಕ್ತು. ಸೊ ಇಲ್ಲಿ ಯಾವುದೇ ಒಂದು ಡೌಟ್ ಅನ್ನೋದು ಆಗೋದಿಲ್ಲ. ಈಗ ಎರಡೂ ಸಹ ಎರಡು ಬಟ್ಟೆಗೆ ನೀಟಾಗಿ ಸಿಗುತ್ತೆ, ನೋಡ್ತಾ ಇರ್ಬೋದು. ಈಗ ಏನು ಮಾಡಬೇಕು ಅಂತಂದರೆ ಒಂದು 1/4 ಇಂಚು ಎಕ್ಸ್ಟ್ರಾ ಬಿಟ್ಕೊಂಡು ಮೇಲೆ ನಮ್ಮ ಬ್ಲೌಸ್ ಬಟ್ಟೆನ ಇಟ್ಕೊಂಡು ಸೊ ಅರ್ಧ ಇಂಚು ಬಿಟ್ಟು ನೀಟಾಗಿ ಸ್ಟಿಚ್ ಮಾಡಿಕೊಂಡು ಇಲ್ಲಿ ನಾವು ಡಾಟ್ಸ್ ಇಟ್ಟಿರ್ತೀವಲ್ವ, ಅದನ್ನು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಬರ್ಬೇಕು ಫ್ರೆಂಡ್ಸ್. ಈ ಬಟ್ಟೆಗೂ ಅಷ್ಟೇ ಈ ಒಂದು ಬೆಲ್ಟ್ ಪಟ್ಟಿನ ಇಟ್ಕೊಂಡು ಇಲ್ಲೂ ಸಹ 1/4 ಇಂಚ್ ಎಕ್ಸ್ಟ್ರಾ ಬಟ್ಟೆ ಬಿಟ್ಕೊಂಡು ಸೊ ಒಂದು ಅರ್ಧ ಇಂಚು ಬಿಟ್ಟು ನೀಟಾಗಿ ಇಲ್ಲೂ ಡಾರ್ಟನ್ನು ಕ್ಲೀನಾಗಿ ಫೋಲ್ಡ್ ಮಾಡಿ ಇಟ್ಕೊಬಿಡಿ. ಇಟ್ಕೊಂಡು ಅರ್ಧ ಇಂಚಿಗೆ ನೀಟಾಗಿ ಸ್ಟಿಚ್ ಮಾಡ್ಕೊಳ್ತಾ ಬನ್ನಿ ಫ್ರೆಂಡ್ಸ್. ಸೊ ಇದಾದಮೇಲೆ ನೋಡಿ ಕ್ಲೀನಾಗಿ ಸ್ಟಿಚ್ ಆಗಿರುತ್ತೆ. ಸೊ ನೋಡ್ಕೊಳ್ಳಿ. ಇವಾಗ ಮತ್ತೆ ಮೇಲ್ಗಡೆಯಿಂದ ಭುಜದಿಂದ ಬಟ್ಟೆನ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಫೋಲ್ಡ್ ಮಾಡಿ ಇಟ್ಕೊಂಡು ಈ ಎರಡನ್ನ ನೀಟಾಗಿ ಇಟ್ಕೊಂಡು ಫ್ರೆಂಡ್ಸ್. ಕೆಲವೊಂದು ಬ್ಯಾಕಿಂದ ಬರುತ್ತೆ, ಹಿಂದೆಯಿಂದ ಸ್ಟಿಚ್ ಮಾಡ್ಕೊಂಬನ್ನಿ. ಹಾಫ್ ಇಂಚಿಗೆ ನೀಟಾಗಿ ಬಟ್ಟೆ ನೋಡ್ಕೊಂಡು ಸ್ಟಿಚ್ ಮಾಡ್ಕೊಂಬನ್ನಿ. ಸೊ ಇಲ್ಲಿ ಬ್ಯಾಕ್ಸ್ ಲಾಸ್ಟಿಗೆ ಒಂದು ರಫ್ ಹಾಕ್ಕೊಳ್ಳಿ. ಬಟ್ ಬಿಗಿನರ್ಸ್ ಕಲಿತಿದ್ದೀವಿ ಅಂದರೆ ರಫ್ ಹಾಕೋಬೇಡಿ, ಬಿಚ್ಚೋ ಅಂಥ ಚಾನ್ಸಸ್ ಏನೂ ಇರಲ್ಲ. ಸೊ ಇದು ಫ್ರಂಟಿಂದ ಬರುತ್ತೆ ನೋಡಿ, ಇಲ್ಲೂ ಸಹ ನೀಟಾಗಿ ಸ್ಟಿಚ್ ಹಾಕೊಂಡ್ಬರೋಣ. ಸೊ ಹಾಫ್ ಇಂಚಿಗೆ ಬಿಟ್ಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದರೆ ನೋಡಿ ಫ್ರೆಂಡ್ಸ್, ಇವಾಗ ಮೊದಲಿನ ಬಟ್ಟೆನ ನೀಟಾಗಿ ಫೋಲ್ಡ್ ಮಾಡಿರ್ತೀವಲ್ವ, ಆ ಬಟ್ಟೆನ ನೀಟಾಗಿ ಬಿಚ್ಚಿಟ್ಕೊಳ್ಳೋಣ. ಈಗ ಕರೆಕ್ಟಾಗಿ ಬಟ್ಟೆ ಎಲ್ಲ ಸಮವಾಗಿ ಬಂದಿರುತ್ತೆ, ನೋಡ್ತಾ ಇರ್ಬೋದು. ಎರಡು ಬಟ್ಟೆನ ನೀಟಾಗಿ ಬಿಚ್ಕೋತೀನಿ. ಸೊ ಎರಡೂ ಸಹ ನೇರವಾಗಿ ಬರೋ ಹಾಗೆ ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್ ಎಲ್ಲದು. ಯಾಕಂತಂದರೆ ನಾವು ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ವ, ಅಲ್ಲಿ ಸಮವಾಗಿ ಬಟ್ಟೆ ಬರೋ ರೀತಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಬಿಡೋಣ. ನೋಡಿ, ಈ ರೀತಿ ಬಟ್ಟೆ ಅನ್ನೋದು ತುಂಬ ನೀಟಾಗಿ ಸ್ಟಿಚಿಂಗ್ ಆಗಿದೆ. ಈಗ ನೋಡಿ, ಎರಡು ಬಟ್ಟೆನಿಟ್ಟು ಸಮ ನೋಡ್ಕೊಳ್ಳೋಣ. ಸೊ ಒಂದು ಬಟ್ಟೆ ಎಕ್ಸ್ಟ್ರಾ ಬರ್ತಾ ಇದೆ. ಸೊ ಅದನ್ನು ನಾವು ಬ್ಲೌಸ್ ಇಟ್ಕೊಂಡು ನೋಡ್ಕೊಳ್ಳೋಣ. ಎಕ್ಸ್ಟ್ರಾ ಬರ್ತಿರ್ತಕ್ಕಂಥ ಬಟ್ಟೆನ ಕಟ್ ಮಾಡಿ ಸ್ಟಿಚ್ ಮಾಡ್ಕೊಬಿಡೋಣ ಫ್ರೆಂಡ್ಸ್. ಸೊ ಇವಾಗ ನಾನು ಎಕ್ಸ್ಟ್ರಾ ಬಂದಿದೆ ಅಲ್ವಾ, ಸೊ ಆ ಕ್ಲಾತನ್ನು ಕಟ್ ಮಾಡಿ ಸ್ಟಿಚ್ ಮಾಡ್ಕೋತೀನಿ. ಒಂದು ಡಾಟು ಸಹ ಇಟ್ಕೊಬಿಡ್ತೀನಿ, ಕರೆಕ್ಟಾಗಿ ಆಗುತ್ತೆ. ಸೊ ಈಗ ನೋಡಿ, ಮತ್ತು ಈಗ ಹುಕ್ ಪಟ್ಟಿ ಯಾವ ರೀತಿ ಇಡಬೇಕು ಅನ್ನೋದು ಸಾಕಷ್ಟು ಜನಕ್ಕೆ ಡೌಟ್ ಇರುತ್ತೆ ಫ್ರೆಂಡ್ಸ್. ಹುಕ್ಸ್ ಪಟ್ಟಿಗೆ 1.25 ಇಂಚ್ ಬರೋ ಹಾಗೆ ಡಬಲ್ ಫೋಲ್ಡಲ್ಲಿ 1.25 ಇಂಚು ಸಾಕು ಫ್ರೆಂಡ್ಸ್. ಹುಕ್ ಪಟ್ಟಿಗೆ ನಾವು ಯಾವಾಗಲಿದ್ರೂ ಬಟ್ಟೆ ಮೇಲ್ಗಡೆ ಭಾಗದಿಂದನೇ ಕೊಡಬೇಕು. ಮೇಲ್ಗಡೆ ಇಟ್ಕೊಂಡು ಒಂದು ಕಾಲು ಇಂಚು, ಒಂದು ಕಾಲಿಗಿಂತ ಒಂದು ಸ್ವಲ್ಪ ಎಕ್ಸ್ಟ್ರಾ ಇರೋ ರೀತಿ ನಾವು ಬಟ್ಟೆನ ಸ್ಟಿಚ್ ಮಾಡ್ಕೊಂಡ್ಬನ್ನಿ. ಸೊ ಇದಾದಮೇಲೆ ಮತ್ತೆ ಪ್ರತಿಯೊಂದು ಬಟ್ಟೆಗೂ ಅಷ್ಟೇ ಟಾಪ್ ಸ್ಟಿಚ್ಚು, ಒಂದು ಉಗುರಿಂದ ಒಂದು ಸ್ವಲ್ಪ ಬಟ್ಟೆನ ಎಳ್ಕೊಂಡು ಒಂದು ಟಾಪ್ ಸ್ಟಿಚ್ನ ಕೊಟ್ಕೋತೀನಿ. ನೋಡಿ, ಈ ರೀತಿ ಆದಮೇಲೆ ಮತ್ತೆ ನಾನು ಇದನ್ನು ಫೋಲ್ಡ್ ಮಾಡಿಕೊಂಡು ಮತ್ತೆ ಇನ್ನೊಂದು ಸ್ಟಿಚ್ಚನ್ನ ಕೊಟ್ಕೊಂಡು ಕೆಳಗಡೆ ಸ್ವಲ್ಪ ಬಟ್ಟೆ ಇರುತ್ತಲ್ವ, ಅದನ್ನು ಕಟ್ ಮಾಡಿಕೊಂಡು ಎಷ್ಟು ಬೇಕೋ ಅದಕ್ಕೆ ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತೀನಿ. ನೀಡಲ್ ಅನ್ನೋದು ಬಟ್ಟೆ ಒಳಗಡೆನೇ ಇರುತ್ತೆ, ಫೂಟ್ ಮಾತ್ರ ಎತ್ಕೋತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಈಗ ನೀಟಾಗಿ ಅದನ್ನು ಟ್ರಿಮ್ ಮಾಡ್ಕೋತೀನಿ. ಮತ್ತು ನಾವೀಗ ಹೂಕ್ ಪಟ್ಟಿ ಐ ಪಟ್ಟಿಗೆ ಇಡಬೇಕಲ್ವ, ಸೊ I ಪಟ್ಟಿಗೂ ಬಟ್ಟೆ ಸಹ ನಾನು ಫ್ರೆಂಡ್ಸ್ 3.5 ಇಂಚು ತೊಗೋತೀನಿ ಫ್ರೆಂಡ್ಸ್ ಇದನ್ನು. ಯಾಕಂತಂದರೆ ಬರೀ ಲೈನಿಂಗ್ ಕ್ಲಾತ್ ಇದೆ, ಸ್ವಲ್ಪ ಸ್ಟಿಪ್ ಕೂರ್ಲಿ, ಕಾಟನ್ ಕ್ಲಾತ್ ಇದೆ ಅಂಥೇಳಿ. ಇದನ್ನು ನೋಡಿ ಹೊರಗಡೆಯಿಂದ ಅಂತಂದರೆ ಲೈನಿಂಗ್ ಭಾಗದಿಂದ ಈ ಬಟ್ಟೆನ ಇಟ್ಕೊಳ್ಳೋಣ, ಯಾಕಂತಂದರೆ ಇದು ಮೇಲ್ಭಾಗಕ್ಕೆ ಬರುತ್ತೆ ಹೌದಲ್ವಾ, ಹಾಗಾಗಿ. ಸೊ ಇದಕ್ಕೂ ಅಷ್ಟೇ ಕಾಲು ಇಂಚ್ಗಿಂತ ಒಂದು ಸ್ವಲ್ಪ ಎಕ್ಸ್ಟ್ರಾ ಬಿಟ್ಟು ಒಂದು ಸ್ಟಿಚ್ ಮಾಡಿಕೊಂಡು ಇದಕ್ಕೂ ಸಹ ತಿರುಗಿಸ್ಕೊಂಡು ಒಂದು ಟಾಪ್ ಸ್ಟಿಚ್ನ ಕೊಟ್ಕೋತೀನಿ. ಟಾಪ್ ಸ್ಟಿಚ್ ಆದಮೇಲೆ ನೀಟಾಗಿ 3 ಫೋಲ್ಡ್ ಬರಂಗೆ ಮಾಡ್ಕೋತೀನಿ ಫ್ರೆಂಡ್ಸ್. ನೋಡಿ, 1 2 ಎಷ್ಟಾಗುತ್ತೋ, ಬಟ್ 1.75 ಇಂಚ್ ಇರೋಅಷ್ಟು ಬಟ್ಟೆನ ಇಟ್ಕೊಂಡು ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಂಬರೋಣ. ಇಲ್ಲೂ ಅಷ್ಟೇ ನಮ್ಗೆ ಎಷ್ಟು ಬಟ್ಟೆ ಬೇಕಾಗಿರುತ್ತೋ ಅಷ್ಟು ಬಟ್ಟೆನ ಕಟ್ ಮಾಡಿಕೊಂಡು ಒಳಗಡೆ ಬಟ್ಟೆನ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು ಫ್ರೆಂಡ್ಸ್. ಯಾಕಂತಂದರೆ ನಮಗೆ ಉಕ್ಕು ಪಟ್ಟಿ ಇಲ್ಲೇ ಐ ಪಟ್ಟಿ ಬರೋದಲ್ವ, ಹಾಗಾಗಿ ಇಲ್ಲಿ ಕಾಲು ಇಂಚ್ ಬಿಟ್ಕೊಂಡು ಸೆಂಟ್ರಲ್ ಅರ್ಧ ಇಂಚಿಗೆ ಕರೆಕ್ಟಾಗಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಇದಾದ ಮೇಲೆ ಮತ್ತೆ ಒಂದು ಸಲ ಬಟ್ಟೆನ ನೀಟಾಗಿ ಕಟ್ ಮಾಡಿಕೊಂಡು ಎರಡೂ ಬಟ್ಟೆಗಳನ್ನ ನೀಟಾಗಿ ಇಟ್ಕೋತೀನಿ. ಒಂದು ಬಟ್ಟೆ ಎಕ್ಸ್ಟ್ರಾ ಬರ್ತಿದೆ, ಸೊ ಇದನ್ನು ಸಹ ಈಗ ನೀಟಾಗಿ ಟ್ರಿಮ್ ಮಾಡಿಕೊಂಡು ಕಟ್ ಮಾಡ್ಕೋತೀನಿ ಫ್ರೆಂಡ್ಸ್.
ಸೊ ನೋಡ್ತಾ ಇರ್ಬೋದು, ಇದು ನಾನು ಹೊಲಿಯುವಂಥ ವಿಧಾನ ಇದು ಫ್ರೆಂಡ್ಸ್. ಸೊ ಈ ಒಂದು ವಿಧಾನ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನಾನು ಹೊಲಿಯುವಂಥ ವಿಧಾನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ನೋಡಿ, ಎರಡೂ ಪಾರ್ಟ್ಸು ಸಹ ಕರೆಕ್ಟಾಗಿ ಬಂದಿದೆ. ಸೊ ಈಗ ಬ್ಲೌಸ್ ಇಟ್ಕೊಂಡು ನೀಟಾಗಿ ನೋಡ್ಕೋತೀನಿ. ಸ್ಟಿಚಿಂಗಿಗೆ ಒಂದು 1/4 ಇಂಚ್ ಎಕ್ಸ್ಟ್ರಾ ಇದೆ. ಸೊ ಎರಡು ಕರೆಕ್ಟಾಗಿದೆ ಫ್ರೆಂಡ್ಸ್. ಹೆವಿ ಚೆಸ್ಟ್ ಆಗಿರೋದ್ರಿಂದ ನೀಟಾಗಿ.